ಏ, ಕುಕ್ಕು ನನ್ ಮಗನ್ ತರ ಮಾತಾಡ್ತಾವ್ನೆ.
ಏನ್ ಕುಕ್ಕು?
ಕುತ್ಕೊಳ್ಳ ಅನ್ಬೇಕಲ್ಲೇ. ವೇಸ್ಟ್ ನನ್ ಮಗ್ನೆ.
ಬಿಗ್ ಬಾಸ್, ನಾನು ಆಡಲ್ಲ ಬಿಗ್ ಬಾಸ್.
ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಅವರು ಆಚೆ ಹೋಗಲು ನಿರ್ಧರಿಸಿದ್ದಾರೆ. ಇದಕ್ಕೆ ಕಾರಣ ಏನು? ಹೌದು ಫ್ರೆಂಡ್ಸ್, ಬಿಗ್ ಬಾಸ್ ಮನೆಯಲ್ಲಿ ಈಗ ನಡೀತಿರೋ ಗಲಾಟೆಗೆ ಕಾರಣ ನಮ್ಮ ವೈಲ್ಡ್ ಕಾರ್ಡ್ contestant ಆಗಿರುವಂಥ ಹೊಸ ಸ್ಪರ್ಧಿಯವರು. ಆದರೆ ಅವರು ಮಾತಾಡಿರುವಂಥ ಮಾತಿನಿಂದ ತುಂಬಾ ನೋವುಗೊಂಡಿರುವ ನಮ್ಮ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಡೈರೆಕ್ಟಾಗಿ ಆಚೆ ಹೋಗೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ, ಇವತ್ತಿನ ಟಾಸ್ಕಿನಲ್ಲಿ ಕೊಟ್ಟಿರುವಂಥ ಒಂದು ಗೇಮಿನ ಪ್ರಕಾರ ಅವರು ಬಾಲ್ನ ತೊಗೊಂಡೋಗಿ ಅವರ ಏರಿಯಾದಲ್ಲಿ ಇಡಬೇಕಾಗಿರುತ್ತೆ. ಸೊ ಆದರೆ ಅಲ್ಲಿ ಆಡುವಾಗ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿರುವಂಥ ವ್ಯಕ್ತಿ ಇವರಿಗೆ ತುಂಬ ಅಸಭ್ಯವಾಗಿ ಮಾತಾಡ್ತಾರೆ. ಸೊ ಹಾಗಾಗಿ ಇವರು ಬೇಜಾರು ಮಾಡಿಕೊಂಡು, ನಾನು ಇಲ್ಲಿ ಆಡೋದಿಲ್ಲ, ಇವ್ರು ಯಾರು ನನಗೆ ಪ್ರಶ್ನೆ ಮಾಡೋದಕ್ಕೆ, ಇವ್ರು ಯಾರು ನನಗೆ ಈ ಥರ ಅವಾಚ್ಯ ಪದಗಳನ್ನ ಬಳಸೋದಕ್ಕೆ ಅಂತ ಕೇಳಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋದಕ್ಕೆ ನಿರ್ಧರಿಸಿದ್ದಾರೆ. ಸೊ ಈ ವಿಷಯದಲ್ಲಿ ಯಾರ್ದು ಕರೆಕ್ಟು, ಯಾರು ತಪ್ಪು ಅನ್ನೋದನ್ನ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಸೊ ಬಿಗ್ ಬಾಸನ್ನು ವಾಚ್ ಮಾಡ್ತಾ ಇರೋರು ಎಲ್ಲರೂ ಕೂಡ ಈ ವಿಷಯದ ಬಗ್ಗೆ ಕಮೆಂಟನ್ನು ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. Thank you.